ಜನ ಸುದ್ದಿ ಇರಂಗಿಲ್ರಿ. ನಮ್ಮ ಆಜು ಬಾಜು ನಾವು ಸುದ್ದಿ ಇದ್ದೇವೆ ಅಂದ್ರೆ ನಮ್ಮ ಆಜು ಬಾಜುದವ್ರು ಸುದ್ದಿ ಇರಲ್ಲ, ಅವ್ರು ಸುದ್ದಿ ಇದ್ರ ಅಂದ್ರೆ ನಾವು ಸುದ್ದಿ ಇರಂಗಿಲ್ಲ.
ಹೌದು.
ಸಾಲಗಾರರ ಮನೆಯ ಒಳಗ ತಂದೆದು ನಡೆದದ ದೊಡ್ಡ ಹೈರಾಣ. ಅವರು ಅಂದಾಗ, ಏ ಇದು ಮೇನು ಬಂದಿದಿ ಬಂದಿದಿ ಇನ್ನೊಮ್ಮೆ ನನ್ನ ಮನಿತನ ಬಂದೆ ಅಂದ್ರೆ ಮಗನ ನಿನಗೆ ಚಂದ ಮಾಡಲ್ಲ ಅಂದವ ತಂದಿ.
ಹೌದು, ಹಿರಿ ಮಗ.
ಹಿರಿ ಮಗ ಅಂದ.
ಹೌದು.
ಈ ಸಾಲ ಮುಟ್ಸೋದಕ್ಕಾಗಿ ತಂದಿ ಎಲ್ಲಿ ದುಡ್ಲಿಕ್ಕಿರ್ತಾನ ಕೇಳು.
ಹಾ, ಎಲ್ಲಿ ಹೋದ ದುಡ್ಲ್ಯಾಕ? ಹಾ, ಹೋದ.
ತೀರಿಸೋಯಣ್ಣ ಒಂಬತ್ತು ತಿಂಗಳ ಗೊತ್ತು ಹೆತ್ತು ತಾಯಿ ಹಡದಳು ನಮನ, ಮರತು ಆಗಬ್ಯಾಡ ಶ್ವಾನ.
ಹಲೋ ಹಲೋ ಹಲೋ.
ಒಂಬತ್ತು ತಿಂಗಳ ಹೊತ್ತು ಹೆತ್ತು ತಾಯಿ ಹಡದಳು ನಮನ, ಮರತು ಆಗಬ್ಯಾಡ ಶ್ವಾನ.
ತಾಯಿಯ ಋಣ ತೀರಿಸೋಯಣ, ತಾಯಿಯ ಋಣ ತೀರಿಸೋಯಣ, ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಡದಳು ನಿನ್ನ, ಉಣತು ಆಗಬೇಡ ಸ್ವಾನ.
ಹಲೋ.
ಏ ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ.
ಹಳ್ಳಿ ಊರಾಗ ಒಳ್ಳೆ ಮನೆತನ, ಕಷ್ಟದೊಳಗ ನಡೆದಿತ್ತು ಅವರ ಜೀವನ. ಏ ಅವರ ಹೊಟ್ಟಿಲ ಗಂಡಸ ಮಕ್ಕಳು ಜೋಡಿಲೆ ಹುಟ್ಟಾರ ರಾಮ ಲಕ್ಷ್ಮಣ. ಏ ಮಾಡ್ಯಾರ ಕೂಲಿ ಕಲಸ್ಯಾರ ಸಾಲಿ,
ಮಾಡ್ಯಾರು ಕೂಲಿ ಕಲಸ್ಯಾರು ಸಾಲೆ,
ಏ ಮಾಡ್ಯಾರ ಕೂಲಿ ಕಲಸ್ಯಾರ ಸಾಲಿ, ಬಟ್ಟಿ ನಲ್ತವ್ರ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಉಣಸಿ ಹಾಲ ಹಣ್ಣ. ಆ ಬಟ್ಟಿ ನಲ್ತವ್ರ ಬೆಟ್ಟದಂಗ ಮಾಡಿ ಆಗ್ಯಾರ ಸಣ್ಣ, ಉಣಸಿ ಹಾಲ ಹಣ್ಣ.
ತಾಯಿಯ ಋಣ ತೀರಿಸೋಯಣ, ತಾಯಿಯ ಋಣ ತೀರಿಸೋಯಣ, ಒಂಬತ್ತು ತಿಂಗಳ ಎತ್ತು ಹೊತ್ತು ತಾಯಿ ಹಡದಳ ನಮನ, ಮರೆತು ಆಗಬೇಡ ಸ್ವಾನ.
ಒಂಬತ್ತು ತಿಂಗಳ ಎತ್ತು ಹತ್ತು ತಾಯಿ ಹಡದಳು ನಮನ, ಮರೆತು ಆಗಬೇಡ ಸ್ವಾನ.
ಬೆಳದು ಮಕ್ಕಳ ವಯಸ್ಸಿಗೆ ಬಂದ್ರ ಮದುವೆ ಮಾಡ್ಬೇಕಂದರ ಕೈಯಾಗ ಇಲ್ರಿ ಹಣ.
ಹೌದಾ?
ಏ ಸಾಲ ಮಾಡಿ ಹೆಣ್ಣ ತೆಗೆದು ಮನೆ ಮುಂದ ಮಾಡ್ಯಾರ ಮಕ್ಕಳ ಲಗ್ನ. ಏ ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ,
ಮಾಡ್ಯಾರೋ ಧೈರ್ಯ ಮುಗಿಸ್ಯಾರೋ ಕಾರ್ಯ,
ಏ ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ. ಮದವಿಯಾದ ಸಸಿ ಮನೆಗೆ ಬಂದಳು ಮಳ್ಳೆ ಮರದಿನ, ಸಣ್ಣಾಗಿ ಶುರುವಾಯ್ತ ಕದನ. ಆ ಮದವಿಯಾದ ಸಸಿ ಮನೆಗೆ ಬಂದಳು ಮಳ್ಳೆ ಮರದಿನ, ಸಣ್ಣಾಗಿ ಶುರುವಾಯ್ತು ಕದನ.
ತಾಯಿಯ ಋಣ ತೀರಿಸೋಯಣ, ತಾಯಿಯ ಋಣ ತೀರಿಸೋಯಣ್ಣ, ಒಂಬತ್ತು ತಿಂಗಳ ಎತ್ತು ಹತ್ತು ತಾಯಿ ಹಡದಳು ನಿನ್ನ ಉಳಸಿ ಹಾಲ ಹಣ್ಣ.
ಆ
ಒಂಬತ್ತು ತಿಂಗಳ ಎತ್ತು ಹತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ.
ಏ ಬೆಳದು ಮಕ್ಕಳು ವಯಸ್ಸಿಗೆ ಬಂದ್ರ ಆ ಬೆಳದು ಮಕ್ಕಳು ವಯಸ್ಸಿಗೆ ಬಂದ್ರ ಮದುವೆ ಮಾಡ್ಬೇಕಂದ್ರ ಕೈಯಾಗ ಇಲ್ರಿ ಹಣ.
ಹೌದಾ?
ಏ ಸಾಲ ಮಾಡಿ ಹೆಣ್ಣ ತೆಗೆದು ಮನೆ ಮುಂದ ಮಾಡ್ಯಾರ ಮಕ್ಕಳ ಲಗ್ನ. ಏ ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ,
ಮಾಡ್ಯಾರೋ ಧೈರ್ಯ ಮುಗಿಸ್ಯಾರೋ ಕಾರ್ಯ,
ಏ ಮಾಡ್ಯಾರ ಧೈರ್ಯ ಮುಗಿಸ್ಯಾರ ಕಾರ್ಯ. ಮದವಿಯಾದ ಸಸಿ ಮನೆಗೆ ಬಂದಳು ಮಳ್ಳೆ ಮರದಿನ, ಸಣ್ಣಾಗಿ ಶುರುವಾಯ್ತ ಕದನ. ಆ ಮದವಿಯಾದ ಸಸಿ ಮನೆಗೆ ಬಂದಳು ಮಳ್ಳೆ ಮರದಿನ, ಸಣ್ಣಗೆ ಶುರುವಾಯ್ತ ಕದನ.
ಏ ತಾಯಿಯ ಋಣ ತೀರಿಸೋಯಣ್ಣ, ತಾಯಿಯ ಋಣ ತೀರಿಸೋಯಣ. ಒಂಬತ್ತು ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹೊತ್ತು ಹೊತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ.
ಹಿರಿ ಸೊಸೆ ಕೆಟ್ಟ ಬಾಳ, ಅತ್ತಿ ಕೈಯಾಗ ಚಂದಾಗಿ ನಡಿಲಿಲ್ರಿ ಒಂದು ದಿನ.
ಹೌದಾ?
ಏ ಕಣ್ಣ ಹೊಡೆದು ಗಂಡಗ ಹೇಳ್ತಾಳ, ನಿನ್ನ ನಂಬಿಕೊಂಡು ನಾನು ಬಂದೇನ. ಏ ಹಿಡಿ ನನ್ನ ದಾರಿ ಆಗೋನು ಬ್ಯಾರಿ,
ಇಡೀ ನನ್ನ ದಾರಿ ಆಗೋ
ಏ ಹಿಡಿ ನನ್ನ ದಾರಿ ಆಗೋನು ಬ್ಯಾರಿ, ಗೋಟ್ಯಾಳ ಊರಾಗ ಬಾಡಿಗೆ ಮನಿ ನೋಡಿ ಮಾಡೋಣ ಜೀವನ. ಹೆಂಗಾದ ಸ್ವಸ್ತ್ಯಾರ ಪ್ಲಾನ, ಗೋಟ್ಯಾಳ ಊರಾಗ ಬಾಡಿಗೆ ಮನಿ ನೋಡಿ ಮಾಡೋಣ ಜೀವನ. ಹೆಂಗದ ಹೆಂಡಾರ ಪ್ಲಾನ.
ತಾಯಿಯ ಋಣ ತೀರಿಸೋಯಣ, ತಾಯಿಯ ಋಣ ತೀರಿಸೋಯಣ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ, ಮರೆತು ಆಗಬೇಡ ಸ್ವಾನ.
ಹಿರಿ ಸೊಸೆ ಕೆಟ್ಟ ಬಾಳ, ಅತ್ತಿ ಕೈಯಾಗ ಚಂದಾಗಿ ನಡಿಲಿಲ್ರಿ ಒಂದು ದಿನ. ನೋಡ್ರಿ, ಆ ಗೋಟ್ಯಾಳ ಊರಾಗ ಒಂದು ಒಳ್ಳೆಯ ಮನಿತನದಾಗ ಮಕ್ಕಳು ಅನುಕೂಲ ಆಗಬಾರ್ದು, ಮಕ್ಕಳು ಎಲ್ಲರ ಸಾಮೂಹಿಕ ಲಗ್ನ ಹಾಕಿದೇವಪ್ಪ ಅಂತಂದ್ರೆ ಬೀಗರೆಲ್ಲ ಅನುಕೂಲ ಆಗ್ತಾರ ಅಂತೇಳಿ ಬಡ ಬಡತನ ಸಂಸಾರದಾಗ ಸಾಲ ಮಾಡಿ ತಾಯಿ ತಂದೆ ಮಕ್ಕಳ ಲಗ್ನ ಮಾಡಿದ್ರು.
ಹೌದು.
ಮುಂದೆ ಸೊಸಿ ನಡಿಲಿಕ್ಕೆ ಬಂದು ಒಂದು ದಿನನೂ ಅತ್ತಿ ಕೈಯಾಗ ನಡಿಲಿಕ್ಕೆ ಆಕಿನ ಕೈಲಿ ಆಗಲಿಲ್ಲ. ಏನ್ ಹೇಳ್ತಾಳ ಗಂಡಗ?
ಹೌದಾ? ಏನ್ ಹೇಳ ಸಸಿ?
ಹಿರಿ ಸೊಸಿ ಕೆಟ್ಟ ಬಾಳ, ಅತ್ತಿ ಕೈಯಾಗ ಚಂದಾಗಿ ನಡಿಲಿಲ್ರಿ ಒಂದು ದಿನ.
ಹೌದಾ?
ಏ ಕಣ್ಣ ಹೊಡೆದು ಗಂಡಗ ಹೇಳ್ತಾಳ, ನಿನ್ನ ನಂಬಿಕೊಂಡು ನಾನು ಬಂದೇನ. ಏ ಹಿಡಿ ನನ್ನ ದಾರಿ ಆಗೋನು ಬ್ಯಾರಿ,
ಏ ನನ್ನ ದಾರಿ ಆಗೋನು ಬ್ಯಾರೆ.
ಏ ಹಿಡಿ ನನ್ನ ದಾರಿ ಆಗೋನು ಬ್ಯಾರಿ, ಗೋಟ್ಯಾಳ ಊರಾಗ ಬಾಡಿಗೆ ಮನಿ ನೋಡಿ ಮಾಡೋನು ಜೀವನ. ಹೆಂಗಾದ ಸ್ವಸ್ತ್ಯಾರ ಪ್ಲಾನ, ಆ ಗೋಟ್ಯಾಳ ಊರಾಗ ಬಾಡಿಗೆ ಮನಿ ನೋಡಿ ಮಾಡೋನು ಜೀವನ. ಹೆಂಗಾದ ಸ್ವಸ್ತ್ಯಾರ ಪ್ಲಾನ.
ತಾಯಿ ಅರುಣ ತೆರೆ ಸೊಯಣ, ತಾಯಿ ಅರುಣ ತೆರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಎರಡು ಮಕ್ಕಳು ಬ್ಯಾರೆಗೆ ಹೋದು, ಆ ಎರಡು ಮಕ್ಕಳು ಎರುವಾಗಿ ಹೋದು ಕಂಡಂಗ ಮಾತಾಡುತ್ತಾರ ಓಣೆನ ಜನ.
ಹೌದು
ಹಿರಿ ಮಗನಿಗೆ ಹೋಗಿ ಕೇಳಿದಾರ, ಸಾಲ ಮಾಡಂತ ಹೇಳಿಲ್ಲ ನಿನಗ ನಾ ಏನ.
ಹೌದು. ಹೌದು.
ಏ ಸಣ್ಣವನ ಹೆಂಡತಿ ತಿಳ್ಕೊಂಡ್ಳು ನಡತಿ,
ಸಣ್ಣವನ ಹೆಂಡತಿ ತಿಳ್ಕೊಂಡು ನಡತೆ,
ಏ ತಮ್ಮವನ ಹೆಂಡತಿ ತಿಳ್ಕೊಂಡಳು ನಡತಿ, ದೊಡ್ಡವರು ಹೋಗ್ಯಾರ ನಾ ಯಾಕ ಏರೋನು ಹೋಗು ನಡಿ, ಶೇರೋನು ಬಾಂಬೈ ಪುನಃ. ಆ ಹಿರಿಯಾರ ಹೋಗ್ಯಾರ ಅಂದ್ರೊಳಕ ನಾವ್ ಯಾಕ ಇರೋನಂದ್ರು ಹೋಗುನು ನಡಿ, ಆಗಲಿ ಹೋದ್ರು ಬಾಂಬೈ ಪುಣ್ಯರಿ.
ತಾಯಿ ಅರುಣ ತೇರೆ ಸೊಯಣ, ತಾಯಿ ಅರುಣ ತೇರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಅಲ್ಲ, ಆ ಸಣ್ಣವನ ಹೆಂಡತಿ ಸುಮ್ಮ ಕುಂಡ್ರಲಿಲ್ಲ ಪುಣ್ಯಾತ್ಮರೇ.
ಹೌದು.
ಆ ಗಂಡಗ ಹೇಳ್ತಾಳ, ಗಂಡಗ ಏನ್ ಹೇಳ್ತಾಳ ಬೀರಣ್ಣ?
ಏನ್ ಮಾಡಿದಳು? ಏನ್ ಹೇಳ್ದೆಪ್ಪ?
ಏನ್ರಿ ಆ ನನ್ನ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಬಂದು ಒಂದು ದಿವಸನು ನಿಮ್ಮ ಅವ್ವ ನಿಮ್ಮ ಅವ್ವ ಅಪ್ಪನ ಕೈಯಾಗ ನಡಿಲಿಲ್ಲ, ಅವರೇ ಬ್ಯಾರ್ಯಾಗಿ ಹೋದ್ರ ನಾವ್ ಯಾಕೆ ಇರುದಿ ಮನ್ಯಾಗ?
ಏ ನಡೀಲಿಲ್ಲ. ಹೌದು, ನಾವ್ ಯಾಕೆ ಇರೋದಂತೇಳಿ ಇವರು ಇಬ್ರು.
ನೋಡ್ರಿ, ತಾ ಮಕ್ಕಳಿಗೆ ಅನುಲ್ ಮಾಡಬಾರ್ದು ಅಂತೇಳಿ ಒಳ್ಳೆ ಹೆಣ್ಣು ತೆಗೆದು ಲಗ್ನ ಮಾಡಿದ್ರು ಕೂಡ ಆ ತಾಯಿ ತಂದೆಗೆ ಎಷ್ಟು ಅನುಕೂಲ ಮಾಡ್ತಾರ, ತಾಯಿ ತಂದೆ ಎಷ್ಟು ಪೇರಶ್ವರಿ ಆಗಿ ಬೀಳ್ತಾವ ಅಂತಕ್ಕಂಥ ಇದ್ರೊಳಗ ಆ ದೊಡ್ಡವ್ರು ಹೋಗ್ಯಾರ ಅಂದ್ರ ಬಳಕ ನಾ ಯಾಕೆ ಇರ್ಲಿ ಅಂತೇಳಿ ಆ ಸಣ್ಣವನ ಹೆಂಡತಿ ಸಣ್ಣವನಿಗೆ ಕಿವಿ ತಿರೋದಳು.
ಹೌದು ಹೌದು, ಸೋಗ ತಿರುದು ಕಿವಿ ಒಳಪ್ಪ.
ಆ ತಿರುವಿ ಏನು ಮಾಡ್ತಾಳತ್ತ, ಸಣ್ಣವನ ಹೆಂಡತಿ ಸಣ್ಣವನ ಹೆಂಡತಿ ಎಲ್ಲಿಗೆ ಕರ್ಕೊಂಡು ಹೋಗ್ತಾಳ?
ಹಾ, ಪುಣೆ ಮುಂಬೈ.
ಎರಡು ಮಕ್ಕಳು ಯಾರುವಾಗಿ ಹೋದು ಕಾಡಂಗ ಮಾತಾಡುತ್ತಾರ ಓಣನ ಜನ.
ಹೌದಾ?
ಹಿರಿ ಮಗನಿಗೆ ಹೋಗಿ ಕೇಳಿದಾರ ಸಾಲ ಮಾಡಂತ ಹೇಳಿಲ್ಲ ನಿನಗ ನಾಯೇನ.
ಮಗ ನಾಯನ
ಏ ನಿನ್ನ ಯಶಾಲ ನೀನೇ ಬಲ,
ನಿನ್ನಯ ಸಾಲ ನೀನೇ ಬಲ್ಲ,
ಏ ನಿನ್ನ ಯಸಾಲ ನೀನೇ ಬಲ್ಲ, ಇದೇ ಬಂದಿದೆ ಇನ್ನೊಮ್ಮೆ ಬರಬ್ಯಾಡೋ ನನ್ನ ಮನಿತನ. ತಂದೆಗೆ ನುಗ್ಸಿ ಒಗದನ, ಆ ಇದೇ ಬಂದಿದೆ ಇನ್ನೊಮ್ಮೆ ಬರಬ್ಯಾಡೋ ನನ್ನ ಮನಿತನ. ತಂದೆಗೆ ನುಗ್ಸ ಗೊಟ್ಟನ.
ತಾಯಿ ಅರುಣ ತೇರೆ ಸೊಯಣ್ಣ, ತಾಯಿ ಅರುಣ ತೇರೆ ಸೊಯಣ್ಣ, ಒಂಬತ್ತು ತಿಂಗಳ ಹೆತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗ್ಬೇಡ ಸ್ವಾನ. ಒಂಬತ್ತು ತಿಂಗಳ ಹೆತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗ್ಬೇಡ ಸ್ವಾನ.
ಈ ಗೋಟ್ಯಾಳ ಊರಾಗ ನಮ್ಮ ಅಪ್ಪನ ಬಳಗದವ್ರಿಗೆ ನಮ್ಮ ಅವ್ವನ ಬಳಗದವ್ರಿಗೆ ಏನ್ ಹೇಳದತ್ ಕೇಳಿದ್ರ, ಆ ದೊಡ್ಡವ ತನ್ನ ಹೆಂಡತಿಗೆ ತಗೊಂಡು ಬ್ಯಾರ್ಯಾಗಿ ಹೋದ, ಸಣ್ಣವನು ಕೂಡ ತನ್ನ ಹೆಂಡತಿ ತಗೊಂಡು ಹೋದ.
ಹೌದು.
ಮಕ್ಕಳಿಗೆ ಸಾಲ ಮಾಡಿ ಲಗ್ನ ಮಾಡಿದ್ರ ಮಾ ತಂದಿದ್ದವ ದೊಡ್ಡ ಮಗನಿಗೆಪ್ಪ, ಆ ಗೌಡ್ರು ಬಲ್ಲಕ್ಕ ಸಾಲ ತೆಗೆದಿನೋ ಎರಡು ಲಕ್ಷ ರೊಕ್ಕ ಕೇಳಗತ್ತಾರ, ರೊಕ್ಕ ಕೊಡು ಮಗನೇ ಅಂತ ಹೇಳಿ ದೊಡ್ಡ ಮಗನಿಗೆ ತಂದಿ ಕೇಳಿದಾಗ ಮಗ ಹೇಳ್ತಾನ ಪುಣ್ಯಾತ್ಮರೇ, ಅಪ್ಪ ನಿನಗ ನಾ ಸಾಲ ಮಾಡತ್ ಹೇಳಿಲ್ಲ ಮಗನ,
ಯಪ್ಪ. ಹೌದು. ಯಪ್ಪ ಏ ಮಾಡತ್ ಹೇಳಿನಲ್ಲ ನಿನಗ ಸಾಲ ಅಂದ.
ಲಗ್ನ ಮಾಡತ್ ಹೇಳಿ ನಿನಗನ.
ಹೌದು, ಬರೀ ಲಗ್ನ ಮಾಡತ್ ಹೇಳಿದ
ನೋಡ್ರಿ, ರೊಕ್ಕ ಇಲ್ಲಾರೆ ಲಗ್ನ ಆಗ್ತಾವೇನು? ನಿನಗೆ ಸಾಲ ಮಾಡತ್ ಹೇಳಿಲ್ಲ, ಲಗ್ನ ಮಾಡತ್ ಹೇಳಿ ಅಂದಾಗಪ್ಪ ನಿಮ್ಮ ಲಗ್ನಕ್ಕೆ ಒಂದ್ ರೂಪಾಯಿ ಬಲ್ಯಕ್ ರೊಕ್ಕ ಇದ್ದಿದ್ದಲ್ಲ ಓ ಮಗನೇ, ಗೌಡ್ರು ಬಲ್ಯಕ್ ಹೋಗಿ ಸಾಲ ತೆಗೆದು ನಿಮಗ ಮನೆ ಮುಂದೆ ಅಕ್ಕಿ ಕಾಳು ಹಾಕಿನೋ ತಮ್ಮ ಸಾಲ ಕೊಡುವರು ಅಂದಾಗ, ಏ ಇದೊಮ್ಮೆ ಏನು ಬಂದಿದಿ ಬಂದಿದಿ ಇನ್ನೊಮ್ಮೆ ನನ್ನ ಮನಿತನ ಬಂದೆ ಅಂದ್ರೆ ಮಗನ ನಿನಗೆ ಚಂದ ಮಾಡಲ್ಲ ಅಂದವ ತಂದಿ.
ಸಾಲ. ಹೌದು, ಹಿರಿ ಮಗ.
ಹಿರಿ ಮಗ ಅಂದ.
ಹೌದು.
ಈ ಸಾಲ ಮುಟ್ಸೋದಕ್ಕಾಗಿ ತಂದಿ ಎಲ್ಲಿ ದುಡ್ಲಿಕ್ಕಿರ್ತಾನ
ಹಾ, ಎಲ್ಲಿ ಹೋದ ದುಡ್ಲ್ಯಾಕ?
ಕೇಳು.
ಹಾ, ಹೋಲೆ.
ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಸೌಕರ ಮನ್ಯಾಗ ತಂದೆ ಕಾಯ್ತಾನು ಎಮ್ಮಿದನ.
ಹೌದಾ?
ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದಳ ಕಂಡಂಗ ಮಾತಾಡ್ತಾರ ಓಣ್ಯನ ಜನ. ಏ ದುಃಖಾಗಿ ಬಾಳ ಗಳಗಳ,
ದುಃಖಾಗಿ ಬಾಳ ಗಳಗಳ,
ದುಃಖಾಗಿ ಬಾಳ ಗಳಗಳ, ಏ ದುಃಖಾಗಿ ಬಾಳ ಗಳಗಳ, ಮಧ್ಯರಾತ್ರಾಗ ಎದ್ದು ತಾಯವ್ವ ನಡೆದಳು ವಾರಣ. ಕೆಟ್ಟ ಗಿಡ ಮನುಜನ ಆ ಮಧ್ಯರಾತ್ರಾಗ ಎದ್ದು ತಾಯವ್ವ ಹೊಂಟಳು ವಾರಣ. ಕೆಟ್ಟ ಗಿಡ ಮನುಜನ.
ತಾಯಿ ಅರುಣ ತೇರೆ ಸೊಯಣ, ತಾಯಿ ಅರುಣ ತೇರೆ ಸೊಯಣ, ಒಂಬತ್ತು ತಿಂಗಳ ಹೊತ್ತು ಹತ್ತು ತಾಯಿ ಹಡದಳು ನಿನ್ನ ಒಡಸಿ ಆಗ್ಬೇಡ ಸ್ವಾನ. ಒಂಬತ್ತು ತಿಂಗಳ ಹೊತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ
ಹೌದು.
ಅವ್ವ ಆ ಏ ಮಾಡಿದ ಸಾಲ ಮುಟ್ಟಿಸೋದಕ್ಕಾಗಿ ಗೌಡರ ಮನೆಯಾಗ ತಂದೆ ಕಾಯ್ತಾನ್ರಿ ಎಮ್ಮಿ ದನ.
ಹೌದು.
ತಾಯಿ ಒಬ್ಬಕ್ಕೆ ಮನೆಯಾಗ ಉಳಿದು ಕಂಡಂಗ ಮಾತಾಡತಾರ ಓಣ್ಯನ ಜನ. ಏ ದುಃಖಾಗಿ ಬಾಳ ಗಳಗಳ,
ಬಹಳ ಗಳಗಳ
ದುಃಖಾಗಿ ಬಾಳ ಗಳಗಳ, ಮಧ್ಯರಾತ್ರಾಗ ಎದ್ದು ತಾಯವ್ವ ನಡೆದಳು ಆರಣ. ಕೆಟ್ಟ ಗಿಡ ಮನುಜನ ಆ ಮಧ್ಯರಾತ್ರಾಗ ಎದ್ದು ತಾಯವ್ವ ನಡೆದಳು ಆರಣ. ಕೆಟ್ಟ ಗಿಡ ಮನುಜನ.
ತಾಯಿ ಅರುಣ ತೇರೆ ಸೊಯಣ, ತಾಯಿ ಅರುಣ ತೇರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಎರಡು ಮಕ್ಕಳ ಎರುವಾಗಿ ಹೋದು, ಎರಡು ಮಕ್ಕಳು ಎರುವಾಗಿ ಹೋದು. ಓಣ್ಯಾನ ಜನ ಸುದ್ದಿ ಇರಂಗಿಲ್ರಿ. ನಮ್ಮ ಆಜು ಬಾಜು ನಾವು ಸುದ್ದಿದ್ದೇವೆ ಅಂದ್ರೆ ನಮ್ಮ ಆಜು ಬಾಜುದವ್ರು ಸುದ್ದಿರಲ್ಲ, ಅವ್ರು ಸುದ್ದಿದ್ರ ಅಂದ್ರೆ ನಾವು ಸುದ್ದಿ ಇರಂಗಿಲ್ಲ.
ಹೌದು.
ಆ ತಾಯಿಗೆ ಮಾತಾಡ್ತಾರ, ಏ ಆ ಮಲ್ಲವನ ಮಕ್ಕಳು ಎರಡು ಮಕ್ಕಳು ಊರ್ದೆ ಸಾಲ ಮಾಡಿ ಲಗ್ನ ಮಾಡ್ಕೊಂಡು ತಾಯಿ ತಂದೆಗೆ ಬಿಟ್ಟು ಹೋದು. ಅವು ಎರಡು ಗಂಡ ಹೆಂಡತಿ ತಂದಿದ್ದಿದ್ದು ಹೋಗಿ ದನ ಕೈಲಿಕ್ಕೆ ಗೌಡ್ರ ಬಲ್ಲಿ ದುಡ್ಲಿಕ್ಕೆ ನಿಂತು ತಾಯಿ ಇದ್ದಕ್ಕೆ ಒಬ್ಬಕ್ಕೆ ಮನ್ಯಾಗ ಒಬ್ಬಕ್ಕಿನೇ ಕೂತು ದಿನ ಅಳ್ಳಕತ್ತಾಳ.
ಹೌದು.
ಎಂಥ ಪರಿಸ್ಥಿತಿ ಆ ಮಲ್ಲವಂದು, ಎಂಥ ಹಣಿ ಬರ ಆಕಿನ ಭೋಗದಾಗ ಬರ್ದಿರ್ಬೇಕು ದೇವ್ರ ಅಂತೇಳಿ ಕಂಡಂಗೆ ಓಣ್ಯಾನ ಜನ ಚುಚ್ಚಿ ಚುಚ್ಚಿ ಮಾತಾಡಕತ್ತಳ. ತಾಯಿಗೆ ಸಹಿಸ್ಕೋದಾಗಲಿಲ್ಲ, ತಾಯಿಗೆ ಸಹಿಸ್ಕೋದಾಗಲಿಲ್ಲ.
ಹೌದಾ?
ಎಲ್ಲಿ ಹೋಗಿ ಪ್ರಾಣ ಕೊಡ್ತಾಳ ತಾಯಿ?
ಹಾ, ಎಲ್ಲಿ ಕೊಡ್ತಾಳೆಪ್ಪ ಪ್ರಾಣ?
ಹಾ.
ಮಾನ ಹೋದ್ಮೇಲೆ ಪ್ರಾಣದ ಬೇಕು, ಕಾಡಿನೊಳಗ ಸತ್ತರ ಸಿಗಲಿಲ್ಲ ತಾಯಿ ಹೆಣ.
ಹೌದಾ?
ಸಾಲಗಾರರ ಮನೆಯ ಒಳಗ ತಂದೆದು ನಡೆದದ ದೊಡ್ಡ ಹೈರಾಣ.
ಹೌದಾ?
ಏ ತೀರ್ ಹೋಯ್ತು ಮುದುಕಿ ಇರ್ಲ್ಯಾಂಗ ಬದುಕಿ,
ಬದುಕೆ ಇರ್ಲಂಗೋ ಬದುಕೆ,
ಏ ತೀರ್ ಹೋಯ್ತು ಮುದುಕಿ ಇರ್ಲ್ಯಾಂಗ ಬದುಕಿ, ಸಾವ್ಕಾರ ಮನಿಯಂದು ಎಣ್ಣೆ ಕೂಡದು ತಂದೆ ಬೆಟ್ಟಾನ ಪ್ರಾಣ, ಮನಿತನ ಆಯ್ತು ಬಣ ಬಣ.
ತಾನು ಪ್ರಾಣ
ಸಾವ್ಕಾರ ಮನಿಯಂದು ತಂದೆ ಕೂಡದು ಎಣ್ಣೆ ಬೆಟ್ಟಾನ ಮನೆತನ ಆಯ್ತು ಬಣ ಬಣ.
ತಾನು ಪ್ರಾಣ ಆಯ್ತು ತಾಯಿಯರುಣ ತೆರೆ ಸೊಯಣ, ತಾಯಿಯರುಣ ತೆರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಹೊರತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ತಾಯಿ ನೋಡ್ರಿ, ಆ ತಾಯಿ ಆರ್ಯಾಣದಾಗ ಸಾಯ್ಬೇಕಾದ್ರ ಹಂಗೆ ಸಾಯ್ಲಿಲ್ಲ.
ಹೌದು.
ಯಪ್ಪ ಬೀರದೇವರ ಮಾಳಿಂಗರಾಯ ಮುತ್ಯ ಪರಮಾತ್ಮ, ನನ್ನ ಜೀವ ಇವತ್ತು ಹಣ್ಣಾಗ್ಯದ ನಾ ಸಾಯಲಕ್ಕ, ನನ್ನ ಜೀವ ಇವತ್ತು ಹಣ್ಣಾಗ್ಯದ ವಯಸ್ಸಾಗ್ಯದ ನಾ ಸಾಯಲಕ್ಕ, ನನ್ನ ಮಕ್ಕಳಿಗೆ ಸ್ವಸ್ಥರಿಗೆ ಚಂದಿಡು ಭಗವಂತ ಅಂತೇಳಿ ಬೀರಪ್ಪಗೆ ಬೇಡ್ಕೊಂಡು ಪ್ರಾಣ ಕೊಡ್ತಾಳ ತಾಯಿ.
ಪರಮ. ಹೌದು.
ಅಂತ ಗುಣ ರೀ.
ಹೌದು, ತಾಯಿ ಕಳ್ಳ.
ನೋಡು, ಇವತ್ತ ಆ ವಯಸ್ಸಾಗ್ಯದ ತಾಯಿಗೆ ಅಂತೇಳಿ ನೀವು ಮಗ ಸೊಸಿ ಪ್ಲಾನ್ ಮಾಡಿ ಹೊರಗೆ ಹಾಕಿದ್ರಿ ಅಂದ್ರೆ ಒಂದಿನ ಅದೇ ಇವತ್ತಿನ ದಿವಸ ತಾಯಿಗೆ ವಯಸ್ಸಾಗ್ಯದ ಅಂತೇಳಿ ಪರ್ಯಾಣ ತೆಗೆದು ಪರ್ಯಾಣದಾಗ ಉಳ್ಳಕ್ಕೆ ಹಾಕಿ ಕೊಟ್ರಿ, ತಾಯಿ ತಂದೆ ಎಷ್ಟು ಶಿಕ್ಷೆ ಕೊಡ್ತೀರಿ ನೋಡು, ನಿಮ್ಮ ಮಕ್ಕಳು ನಿಮಗೆ ಶಿಕ್ಷೆ ಕೊಡ್ತಾರ. ಯಾಕ ಆ ತಾಯಿ ತಂದೆಗೆ ನೀವು ಶಿಕ್ಷೆ ಕೊಡ್ತೀರಿ, ನಿಮ್ಮ ಮಕ್ಕಳು ನಿಮಗೆ ಶಿಕ್ಷೆ ಕೊಡ್ತಾರ. ಖರೆ ಅವ್ವ ಅಪ್ಪನ ನೀವು ಆ ಉಪ್ಪುಂಡವ್ರ ಉಪಕಾರ ತೀರಿಸ್ರಿ, ಸಾಯುವ ಮಟ್ಟ ಅವ್ರನ್ನ ಚಂದಾಗಿ ನೋಡ್ಕೊಂಡ್ರಿ ಅಂದ್ರೆ ನಿಮ್ಮ ಮಕ್ಕಳು ನಿಮಗೆ ನೋಡ್ಕೋತಾರ ಅಂತೇಳಿ ಇದು ಅಫ್ಜಲ್ಪುರ ಸಣ್ಣ ಮಗನ ವತಿಯಿಂದ ವಿನಂತಿ ಅದ ನಿಮಗಿದು. ಹೌದಲ್ಲ?
ಖರೆ ಖರೆ ಅದ.
ತಾಯಿ ಎಲ್ಲಿ ಪ್ರಾಣ ಕೊಡ್ತಾಳ ಮಕ್ಕಳಿಗೆ ಹರಕಿ ಕೊಟ್ಟು?
ಹಾ, ಎಲ್ಲಿ ಕೊಡ್ತಾಳ?
ಮಾನವ ಹೋದ ಬಳಿಕ ಪ್ರಾಣ ಬೇಕು, ಕಾಡಿನೊಳಗ ಸತ್ತರ ಸಿಗಲಿಲ್ಲ.
ತಾಯಿ ಪ್ರಾಣ. ಹೌದಾ?
ಸಾಲಗಾರರ ಮನೆಯ ಒಳಗ ತಂದೆದು ನಡೆದದ ದೊಡ್ಡ ಹೈರಾಣ.
ಹೌದಾ?
ಏ ತೀರ್ ಹೋಯ್ತು ಮುದುಕಿ ಇರ್ಲಿ ಹಂಗ ಬದುಕಿ,
ಬದುಕೆ
ಯವ್ವ ತೀರ್ ಹೋಯ್ತ ಮುದುಕಿ ಇರ್ಲಿ ಹಂಗ ಬದುಕಿ, ಸಾವ್ಕಾರ ಮನಿಯಂದು ಎಣ್ಣೆ ಕೂಡದು ತಂದೆ ಬೆಟ್ಟಾನ ಪ್ರಾಣ, ಮನಿತನ ಆಯಿತು ರಣ ರಣ. ಆ ಸಾವ್ಕಾರ ಮನಿಯಂದು ಎಣ್ಣೆ ಕೂಡದು ತಂದೆ ಬೆಟ್ಟಾನ ಪ್ರಾಣ, ಮನೆತನ ಆಯಿತು ರಣ ರಣ.
ಸೊಯನ ತಾಯಿ ಅರುಣ ತೆರೆ ಸೊಯಣ ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಉಪ್ಪ ಉಂಡವ್ರ ಉಪ್ಪುಗಾರ ತೀರಿಸ. ಓ ಉಪ್ಪ ಉಂಡವ್ರ ಉಪ್ಪುಗಾರ ತೀರಿಸು, ಹಾಡ್ದವ್ರ ಮಾಲ ಇಟ್ಟು ತಮ್ಮ ನಿನ್ನ ಕರುಣ.
ಹೌದಾ?
ಹಾಡ್ದವ್ರ ಶ್ರಾಪ ತಟ್ಟಿದ್ರ ತಮ್ಮ ಭವದಾಗ ಆಗೋದು ಖಂಡಿತ ಧುರ ಮರಣ. ಏ ಶಿವರಾಯನ ಕವನ ಸವಿದಂಗೋ ಜೇನ,
ಶಿವರಾಯನ ಕವನ ಸವಿದಂಗ ಜೇನ.
ಆ ಶಿವರಾಯನ ಕವನ ಸವಿದಂಗೋ ಜೇನ, ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡೋ ಗಾಯನ, ಸಂಗೀನ ಚೇರ್ಮನ ನಾಗಣ. ಆ ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡೋ ಗಾಯನ, ಜವಳ ಕೊಡ್ತಾನ ಎಲ್ಲಣ.
ತಾಯಿ ಅರುಣ ತೆರೆ ಸೊಯಣ, ತಾಯಿ ಅರುಣ ತೆರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಉಪ್ಪ ಉಂಡವ್ರ ಉಪ್ಪುಗಾರ ತೀರಿಸು, ತಾಯಿ ತಂದೆ ಮ್ಯಾಲ ಇಟ್ಟು ನಿನ್ನ ಕರಣ.
ಹೌದಾ?
ಹಾಡ್ದವ್ರ ಪಾಪ ತಟ್ಟಿದ್ರ ತಮ್ಮ ಭವದಾಗ ಆಗೋದು ಖಂಡಿತ ಧುರ ಮರಣ.
ಹೌದಾ?
ಏ ಶಿವರಾಯನ ಕವನ ಸವಿದಂಗೋ ಜೇನ,
ಶಿವರಾಯನ ಕವನ ಸವಿದಂಗ ಜೇನ.
ಆ ಶಿವರಾಯ ಮಾಸ್ತರ ಕವನ ಸವಿದಂಗೋ ಜೇನ, ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡವ ಗಾಯನ, ಸಂಗೀನ ಚೇರ್ಮನ ನಾಗಣ. ಆ ಕುಡಿದ ಸಬದಾಗ ಪಿಂಟು ಮಾಸ್ತರ ಮಾಡವ ಗಾಯನ, ರೇವಣ ಸಿದ್ಧ ಮಾಸ್ತರ್ ನಾಮ.
ತಾಯಿ ಅರುಣ ತೆರೆ ಸೊಯಣ, ತಾಯಿ ಅರುಣ ತೆರೆ ಸೊಯಣ, ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ ಮರೆತು ಆಗಬೇಡ ಸ್ವಾನ.
ಏ ತಾಯಿ ಅರುಣ ಆ ಆ ಏ ಯಾರೇನ ಮಾಡವರು ಯಾರಿಂದಲೇ ಆಗುವುದು?
ಹೌದಾ? ಏನಾಗುತ್ತ?
ಯಾವ ವಿಧಿ ಕರ್ಮ ಬೆನ್ನ ಬಿಡುದಯ್ಯ, ಆ ವಿಧಿ ಗಂಜಿ ಕಾಡಿನೊಳಗ ಹೋದರೆ ಯಾಕ?
ಏನಾಗ? ಯಾಕೆ ಯಾಕ ಯಾಕ?
ಏಯ್
ಓ
ಇದಕ್ಕ ಅದಕ್ಕೆ ರಾಗಿಗಿ ಸಟ್ಟಾಗಂಗಿಲ್ಲ.
ಹೌದು, ಸಟ್ ಆಗಂಗ.
ತಾಯಿ ಅರುಣ ತಿರಿಸೊಯಣ್ಣ, ತಾಯಿ ಅರುಣ ತಿರಿಸೊಯಣ್ಣ, ಆ ಒಂಬತ್ತು ತಿಂಗಳ ಹೊತ್ತು ಹೆತ್ತು ತಾಯಿ ಹಡದಳು ನಿನ್ನ, ಮರತು ಆಗ್ಬೇಡ ಸಾನ.
ತೀರೆ ಸ್ವಯಣ್ಣ. ಹಾ, ಒಂಬತ್ತು ತಿಂಗಳ ಎತ್ತು ಎತ್ತು ತಾಯಿ ಮರೆತು ಆಗಬೇಡ ಸ್ವಾನ.
ಆ ಒಂಬತ್ತು ತಿಂಗಳ ಹೊತ್ತು ಹೆತ್ತು ತಾಯಿ ಹಡದಳು, ಮರೆತು ಆಗಬೇಡ.
ಎತ್ತು ಎತ್ತು ತಾಯಿ ಹಡದಳು ನಿಮನ ಮರೆತು ಆಗ್ಬೇಡ ಸ್ವಾನ.
ತಾಯಿ ಅರುಣ ತೇರೆ ಸೊಯಣ, ತಾಯಿ ಅರುಣ ತೇರೆ ಸೊಯಣ, ಒಂಬತ್ತು ತಿಂಗಳ ಸತ್ತು ಹತ್ತು ತಾಯಿ ಹಡದಳು ನಿನ್ನ. ಮರೆತು ಆಗಬೇಡ ಸ್ವಾನ. ಒಂಬತ್ತು ತಿಂಗಳ ಹತ್ತು ಹತ್ತು ತಾಯಿ ಹಡದಳು ನಿನ್ನ. ಮರೆತು ಆಗಬೇಡ ಸ್ವಾನ. ನೀಡ ಶಿವ ನೀಡ ಧೀರ ಶಿವ, ನೀಡ ಶಿವ ನೀಡ ಧೀರ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಆನಕಂದಡಿ ನೀ ನನ್ನಂಬಡಿ, ಆನಕಂದಡಿ ನೀ ನನ್ನಂಬಡಿ, ನೀಡ ಶಿವ ನೀಡ ಧೀರ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ದೇವರಿಗೆ. ಹೌದಾ?